ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ನೀನು ಎಷ್ಟು ಸುಂದರ, ನಿನ್ನ ದನಿ ಎಷ್ಟು ಸುಂದರ, ನಿನ್ನ ಕಣ್ಣುಗಳೆಷ್ಟು ಸುಂದರ, ನಿನ್ನ ದೇಹವೆಷ್ಟು ಸುಂದರ. ಈ ಸುಂದರಕ್ಕೆ ಕಾರಣವೇನು? ಆ ನಿನ್ನ ದೇವರಲ್ಲವೇ? ಆ ದೇವರ ಛಾಯೆಯಲ್ಲೇ ರೂಪಿತವಾಗಿರುವಂಥ ನಾನು ಮತ್ತು ನೀವು ನಮ್ಮ ಜೀವಿತದಲ್ಲಿ ನಮ್ಮ ದೇವರಿಗೆ ಕೊಡುವುದಾದರೂ ಏನು? ಆ ದೇವರಿಗೆ ನಾವು ಏನನ್ನು ಕೊಡಲು ಸಾಧ್ಯ, ಏನನ್ನು ಕೊಡುತ್ತಾ ಇದ್ದೇವೆ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನೀನು ಪ್ರಾರ್ಥನೆ ಮಾಡುವುದರಿಂದ ದೇವರಿಗೆ ಘನತೆ ಗೌರವ ಹೆಚ್ಚಾಗುತ್ತದೆ ಎಂದು ಚಿಂತಿಸುವೆಯಾ? ಖಂಡಿತವಾಗಿಯೂ ಇಲ್ಲ. ನೀನು ಪ್ರಾರ್ಥನೆ ಮಾಡುವುದರಿಂದ ಘನ ದೇವರ ಘನತೆ ಗೌರವ ಖಂಡಿತವಾಗಿ ಹೆಚ್ಚುವುದಿಲ್ಲ. ನೀನು ದೇವರ ವಾಕ್ಯವನ್ನು ಓದುವುದರಿಂದ ದೇವರ ಘನತೆ ಗೌರವ ಹೆಚ್ಚುವುದಿಲ್ಲ. ಅಥವಾ ನೀನು ಹೆಚ್ಚಾಗಿ ಸ್ತುತಿಸುತ್ತಾ ಕುಳಿತುಕೊಳ್ಳುವುದರಿಂದ ನಿನ್ನ ದೇವರ ಘನತೆ ಗೌರವ ಹೆಚ್ಚುವುದಿಲ್ಲ. ಅಥವಾ ನೀನು ಪ್ರಾರ್ಥನೆ ಮಾಡದೆ ಹೋದರೆ ದೇವರು ತಲೆ ಚಚ್ಚಿಕೊಳ್ಳುವುದಿಲ್ಲ. ಅಯ್ಯೋ ಈ ನನ್ನ ಮಗ ಪ್ರಾರ್ಥನೆ ಮಾಡಲಿಲ್ಲ, ಅಯ್ಯೋ ಈ ಮಗಳು ಪ್ರಾರ್ಥನೆ ಮಾಡಲಿಲ್ಲ ಅಂತೇಳಿ ದೇವರು ತಲೆ ಚಚ್ಚಿಕೊಳ್ಳುವುದಿಲ್ಲ. ಇವೆಲ್ಲವೂ ಜ್ಞಾನ. ಚಿಂತಿಸು, ಚಿಂತಿಸು, ಆಳವಾಗಿ ಚಿಂತಿಸು. ನೀನು ಮತ್ತು ನಾನು ಸ್ತುತಿಸಿಯೋ ಪ್ರಾರ್ಥಿಸಿಯೋ ದೇವರ ವಾಕ್ಯವನ್ನು ಓದಿಯೋ ದೇವರನ್ನು ಸಂತೋಷಪಡಿಸಲು ಸಾಧ್ಯವಿಲ್ಲ. ಅದು ಅಜ್ಞಾನ, ಅಜ್ಞಾನ, ಸುಜ್ಞಾನವಲ್ಲ. ಯಾವುದು ಸುಜ್ಞಾನ? ಚಿಂತಿಸು, ಚಿಂತಿಸು. ದೇವರ ವಾಕ್ಯದಂತೆ ನಡೆದು ಆತನ ಪ್ರೀತಿ ಪಾತ್ರನಾಗಿ ಪಾತ್ರಳಾಗಿ ಜೀವಿಸುವಾಗ ಮಾತ್ರವೇ ದೇವರಿಗೆ ಸಂತೋಷ. ನೀನು ಯಾಜಕನಾಗಬಹುದು, ಕನ್ಯಾಸ್ತ್ರೀ ಆಗಬಹುದು, ಶುಭ ಸಂದೇಶ ಸಾರುವನಾಗಬಹುದು, ಉಪವಾಸ ಮಾಡುವನಾಗಬಹುದು, ಅದ್ಭುತ ಮಾಡುವನಾಗಬಹುದು, ದೆವ್ವ ಬಿಡಿಸಬಹುದು, ನೀನೇನೇ ಮಾಡಬಹುದು. ದೇವರ ವಾಕ್ಯದಂತೆ ನೀನು ನಡೆಯುವುದಾದರೆ ಮಾತ್ರವೇ ದೇವರಿಗೆ ಸಂತೋಷ ಹೊರತು ಬೇರೆ ಯಾವ ಕಾರ್ಯದಲ್ಲಿ ದೇವರಿಗೆ ಸಂತೋಷವಿಲ್ಲ. ಕುಗ್ಗಿದ ಮನವೇ ನನಗೆ ಇಷ್ಟವಾದ ಯಜ್ಞ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಪ್ರಿಯರೇ, ನಾವು ಯಾವಾಗ ದೇವರ ವಾಕ್ಯವನ್ನು ಅನುಸರಿಸುತ್ತೇವೋ ಆಗ ನಮ್ಮ ಪ್ರಾರ್ಥನೆಗಳು, ನಮ್ಮ ಉಪವಾಸಗಳು ಸಂಧ್ಯಾ ನೈವೇದ್ಯವಾಗಿ ದೇವರ ಬಳಿಗೆ ಏರಲ್ಪಡುತ್ತದೆ. ಹೌದು ಪ್ರಿಯರೇ, ಈ ದಿನದಲ್ಲಿ ನಾವು ನೋಡುವಾಗ ಕೀರ್ತನೆಗಾರ ಎಂಬತ್ತ ಒಂಬತ್ತನೇ ಅಧ್ಯಾಯದ ನಾಲ್ಕನೇ ವಚನದಲ್ಲಿ ನುಡಿಯುತ್ತಾನೆ, ಸ್ಥಾಪಿಸುವೆ ಶಾಶ್ವತವಾಗಿ ನಿನ್ನ ಸಂತತಿಯನ್ನು, ಸ್ಥಿರಪಡಿಸುವೆ ಯುಗ ಯುಗಕ್ಕೂ ನಿನ್ನ ಸಿಂಹಾಸನವನ್ನು ಎಂಬುದಾಗಿ ದೈವ ಜ್ಞಾನದಿಂದ ತುಂಬಿದಂತಹ ಕೀರ್ತನೆಗಾರನ ನುಡಿಯನ್ನು ನಾವು ಧ್ಯಾನಿಸುತ್ತೇವೆ.
ದೇವರು ಹೇಳುತ್ತಾ ಇದ್ದಾರೆ, ದೇವರಿಗೆ ಪ್ರಾಮಾಣಿಕರಾಗಿ ದೇವರ ವಾಕ್ಯಗಳನ್ನು ಅನುಸರಿಸಿ ಜೀವಿಸುವವನನ್ನು ನೋಡಿ ದೇವರ ವಾಕ್ಯ ದೇವರು ಹೇಳುತ್ತಾರೆ, ಸ್ಥಾಪಿಸುವೆ ಶಾಶ್ವತವಾಗಿ ನಿನ್ನ ಸಂತತಿಯನ್ನು. ಹಲ್ಲೆಲೂಯಾ, ಅಮೇನ್, ಅಮೇನ್, ಅಮೇನ್. ಸ್ಥಾಪಿಸುವೆ ನಿನ್ನ ಸಂತತಿಯನ್ನು ಶಾಶ್ವತವಾಗಿ. ಯಾತಕ್ಕಾಗಿ? ಯಾವುದಕ್ಕಾಗಿ? ತಿನ್ನುವುದಕ್ಕಾಗಿ, ಕುಡಿಯುವುದಕ್ಕಾಗಿ, ಮನೆ ಕಟ್ಟಿಕೊಳ್ಳುವುದಕ್ಕಾಗಿ, ಹಣ ಮಾಡುವುದಕ್ಕಾಗಿಯಾ? ಇಲ್ಲ, ಆತನ ಸಾಮ್ರಾಜ್ಯಕ್ಕಾಗಿ, ಆತನ ನಾಮ ಮಹಿಮೆಗಾಗಿ. ದೇವರು ಹೇಳುತ್ತಾ ಇದ್ದಾರೆ, ನಿನ್ನನ್ನು, ನಿನ್ನ ಸಂತತಿಯನ್ನು ಶಾಶ್ವತವಾಗಿ ನಾನು ಸ್ಥಾಪಿಸುವೆ ಎಂಬುದಾಗಿ ಹೇಳುತ್ತಾರೆ. ಸ್ಥಿರಪಡಿಸುವೆ ಯುಗ ಯುಗಗಳು ನಿನ್ನ ಸಿಂಹಾಸನವನ್ನು. ಹೌದು ಪ್ರಿಯರೇ, ದೇವರು ತನ್ನ ಪ್ರೀತಿಯಲ್ಲಿ ತನ್ನ ಮಕ್ಕಳನ್ನು ಸೆಳೆಯುತ್ತಾರೆ. ಯುಗ ಯುಗಾಂತರಕ್ಕೂ ನಮಗೆ ಕೊಟ್ಟಂತಹ ಘನತೆ ಗೌರವವನ್ನು ಅವರು ಹೆಚ್ಚಿಸುತ್ತಾರೆ ಸ್ವರ್ಗರಾಜ್ಯದಲ್ಲಿ. ಈ ಲೋಕದಲ್ಲಿ ಸಿಂಹಾಸನಕ್ಕಾಗಿಯೂ ಸ್ಥಾನಮಾನಗಳಿಗಾಗಿಯೂ ಪೇಚಾಡುವವನು ಆಧ್ಯಾತ್ಮಿಕತೆಯಿಂದ ತುಂಬಿರುವವನಲ್ಲ. ಹೌದು, ದೇವರ ಆತ್ಮರಿಂದ ತುಂಬಿದವನು ಸ್ವರ್ಗದಲ್ಲಿ ಸಿಗುವ ಸಿಂಹಾಸನವನ್ನ ಆಶಿಸುತ್ತಾನೆ ಹಾಗೂ ಅದಕ್ಕಾಗಿ ಯತ್ನಿಸುತ್ತಾನೆ. ಹೀಗಿರುವಾಗ ನಾನು ಮತ್ತು ನೀವು ಯಾವ ವಿಧದಲ್ಲಿ ಜೀವಿಸುತ್ತಾ ಇದ್ದೇವೆ? ನನ್ನ ಸಹೋದರ ಸಹೋದರಿಯೇ, ಚಿಂತಿಸು, ಚಿಂತಿಸು, ಆಳವಾಗಿ ಚಿಂತಿಸು. ದೇವರು ಶಾಶ್ವತವಾಗಿ ಸ್ಥಾಪಿಸುವ ನಿನ್ನ ಸಂತತಿಯ ಬಗ್ಗೆ ನೀ ಚಿಂತಿಸು. ದೇವಾ, ನನ್ನ ಸಂತತಿಯನ್ನು ಆಶೀರ್ವದಿಸು, ನನ್ನ ಮಕ್ಕಳನ್ನು, ಮೊಮ್ಮಕ್ಕಳನ್ನು, ಮರಿಮಕ್ಕಳನ್ನು, ನಿನ್ನ ತಲೆಮಾರು, ನನ್ನ ತಲೆಮಾರುಗಳೆಲ್ಲವನ್ನ ನಿನ್ನ ಎರಡನೆಯ ಬರುವಿಕೆಯವರೆಗೂ ಸ್ಥಿರಪಡಿಸು, ಶಾಶ್ವತವಾಗಿಸು ಎಂಬುದಾಗಿ ಪ್ರಾರ್ಥಿಸು. ನಿನ್ನ ಮಕ್ಕಳಲ್ಲಿ ವಿಶ್ವಾಸ ಕುಸಿದು ಹೋಗಿರಬಹುದು, ನಿನ್ನ ಹೆಂಡತಿಯಲ್ಲಿ ವಿಶ್ವಾಸ ಕುಸಿದು ಹೋಗಿರಬಹುದು, ಕೇವಲ ನಟನೀಯ ವಿಶ್ವಾಸವಾಗಿರಬಹುದು. ನಿನ್ನ ಗಂಡನಲ್ಲಿ ವಿಶ್ವಾಸ ಕುಸಿದು ಹೋಗಿರಬಹುದು, ನಟನೀಯ ವಿಶ್ವಾಸವಾಗಿರಬಹುದು. ನೀ ಆಲೋಚಿಸು, ನಿನ್ನ ವಿಶ್ವಾಸ ದೃಢ ವಿಶ್ವಾಸವಾಗಿದೆಯೇ ಅಥವಾ ಕಪಟ ವಿಶ್ವಾಸವಾಗಿದೆಯೇ ಅಥವಾ ಕೇವಲ ನಾಲ್ಕು ಜನರ ಮುಂದೆ ನಟಿಸುವಂತ ವಿಶ್ವಾಸವಾಗಿದೆಯೇ? ನಿನ್ನ ಜೀವಿತದಲ್ಲಿ ನೀನು ಪರಿವರ್ತನೆ ಹೊಂದದೆ, ನಿನ್ನ ಜೀವಿತದಲ್ಲಿ ನಿನ್ನ ತಪ್ಪುಗಳನ್ನು ಅರಿವು ಮೂಡಿಸಿಕೊಳ್ಳದೆ, ನಿನ್ನ ಜೀವಿತದಲ್ಲಿ ನೀನು ನಿನ್ನನ್ನು ತಗ್ಗಿಸಿಕೊಳ್ಳದೆ, ದೇವರ ವಾಕ್ಯವನ್ನು ಅನುಸರಿಸಿ ನಡೆಯದೆ ಕೇವಲ ಪ್ರಾರ್ಥನೆ, ಸ್ತುತಿ, ಆರಾಧನೆ, ಧ್ಯಾನ ಎಂದು ಹೇಳುವುದರಲ್ಲಿ ಯಾವ ಪ್ರಯೋಜನವೂ ಇಲ್ಲ. ಅವುಗಳೆಲ್ಲವೂ ಗಾಳಿ ಮಾತ್ರವಾಗಿದೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ನೀ ಚಿಂತಿಸು, ಆಳವಾಗಿ ಚಿಂತಿಸು. ನಿನ್ನ ಪ್ರಾರ್ಥನೆ ಕೇವಲ ಶಬ್ದವಾಗುವುದರಲ್ಲಿ ಏನು ಪ್ರಯೋಜನವಿಲ್ಲ. ನಿನ್ನ ಪ್ರಾರ್ಥನೆ ಶಕ್ತಿ ಆಗಬೇಕು. ನಿನ್ನ ಪ್ರಾರ್ಥನೆ ಶಕ್ತಿಯಾಗುವಾಗ ಅದು ನಿನ್ನ ಮಕ್ಕಳನ್ನು ಕಾಯುತ್ತದೆ, ನಿನ್ನ ಕುಟುಂಬವನ್ನು ಕಾಯುತ್ತದೆ, ನಿನಗೆ ಸಮೃದ್ಧಿಯನ್ನು ಕೊಡುತ್ತದೆ, ನಿನಗೆ ಸಂರಕ್ಷಣೆಯನ್ನು ಕೊಡುತ್ತದೆ.
ಆಗ ಮಾತ್ರವೇ ಕೀರ್ತನೆ ತೊಂಬತ್ತ ಒಂದರ ಆಶೀರ್ವಾದ ನೀನು ಪಡೆದುಕೊಳ್ಳಲು ಸಾಧ್ಯ. ಇಲ್ಲದಿದ್ದರೆ ನಿನ್ನ ಕೀರ್ತನೆ ತೊಂಬತ್ತೊಂದೆಲ್ಲವೂ ಕೇವಲ ಬರೀ ಶಬ್ದವಷ್ಟೇ. ಅಲ್ಲಿಯೂ ಸೈತಾನ ನಿನ್ನನ್ನು ಕಟ್ಟಿ ಹಾಕುತ್ತಾನೆ. ಕೀರ್ತನೆ ತೊಂಬತ್ತೊಂದನ್ನು ಓದುವಾಗ ನನಗೆ ರಕ್ಷಣೆ, ಕೀರ್ತನೆ ಐವತ್ತೊಂದನ್ನು ಓದುವಾಗ ನನಗೆ ಕ್ಷಮೆ ಎಂಬುದಾಗಿ ಖಂಡಿತವಾಗಿಯೂ ಇಲ್ಲ. ಅವೆಲ್ಲವೂ ಸುಳ್ಳು. ಪಶ್ಚಾತ್ತಾಪದಿಂದ ನನ್ನನ್ನು ನಾನು ಪರಿವರ್ತಿಸಿಕೊಳ್ಳುವಾಗ ಮಾತ್ರವೇ ಕೀರ್ತನೆ ಐವತ್ತೊಂದು. ಸಂಪೂರ್ಣವಾಗಿ ನನ್ನನ್ನು ತಗ್ಗಿಸಿಕೊಂಡು ದೇವರ ವಾಕ್ಯಕ್ಕನುಸಾರವಾಗಿ ಜೀವಿಸುವಾಗಲೇ ಕೀರ್ತನೆ ತೊಂಬತ್ತೊಂದು. ಅಲ್ಲದೆ ಸುಮ್ಮನೆ ಬಾಯಿಪಾಠ ಮಾಡಿ ಕಂಠಪಾಠ ಮಾಡಿ ನೂರು ಸಾರಿ ಹೇಳಿದರೂ ಏನು ಪ್ರಯೋಜನವಿಲ್ಲ. ಚಿಂತಿಸು ನಿನ್ನ ಸಹೋದರ ಸಹೋದರಿ, ನಿನ್ನ ಪ್ರಾರ್ಥನೆ ಶಬ್ದವಲ್ಲ, ಶಕ್ತಿಯಾಗಬೇಕು, ಶಕ್ತಿಯಾಗಬೇಕು. ಚಿಂತಿಸು. ಕೀರ್ತನೆಗಾರ ಎಂಬತ್ತ ಒಂಬತ್ತನೇ ಅಧ್ಯಾಯ ನಾಲ್ಕನೇ ವಚನ, ಸ್ಥಾಪಿಸುವೆ ಶಾಶ್ವತವಾಗಿ ನಿನ್ನ ಸಂತತಿಯನ್ನು, ಸ್ಥಿರಪಡಿಸುವೆ ಯುಗ ಯುಗಕ್ಕೂ ನಿನ್ನ ಸಿಂಹಾಸನವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಎಂಬತ್ತೊಂಬತ್ತನೇ ಅಧ್ಯಾಯ ವಾಕ್ಯ ನಾಲ್ಕು. ಸ್ಥಾಪಿಸುವೆ ಶಾಶ್ವತವಾಗಿ ನಿನ್ನ ಸಂತತಿಯನ್ನು, ಸ್ಥಿರಪಡಿಸುವೆ ಯುಗ ಯುಗಕ್ಕೂ ನಿನ್ನ ಸಿಂಹಾಸನವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಎಂಬತ್ತೊಂಬತ್ತನೇ ಅಧ್ಯಾಯ ವಾಕ್ಯ ನಾಲ್ಕು. ಸ್ಥಾಪಿಸುವೆ ಶಾಶ್ವತವಾಗಿ ನಿನ್ನ ಸಂತತಿಯನ್ನು, ಸ್ಥಿರಪಡಿಸುವೆ ಯುಗ ಯುಗಕ್ಕೂ ನಿನ್ನ ಸಿಂಹಾಸನವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಎಂಬತ್ತೊಂಬತ್ತು ನಾಲ್ಕನೇ ವಾಕ್ಯ. ಸ್ಥಾಪಿಸುವೆ ಶಾಶ್ವತವಾಗಿ ನಿನ್ನ ಸಂತತಿಯನ್ನು, ಸ್ಥಿರಪಡಿಸುವೆ ಯುಗ ಯುಗಕ್ಕೂ ನಿನ್ನ ಸಿಂಹಾಸನವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ ಎಂಬತ್ತೊಂಬತ್ತನೇ ಅಧ್ಯಾಯ ನಾಲ್ಕನೇ ವಾಕ್ಯ. ಸ್ಥಾಪಿಸುವೆ ಶಾಶ್ವತವಾಗಿ ನಿನ್ನ ಸಂತತಿಯನ್ನು, ಸ್ಥಿರಪಡಿಸುವೆ ಇದು ಯುಗಕ್ಕೂ ನಿನ್ನ ಸಿಂಹಾಸನವನ್ನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ನಿನ್ನ ಪರಿಶುದ್ಧವಾದ ಉನ್ನತ ಕರಗಳಿಗೆ ನಿಮ್ಮ ಮಕ್ಕಳಾಗಿರುವ ನಮ್ಮೆಲ್ಲರನ್ನು ಸಮರ್ಪಿಸಿಕೊಳ್ಳುತ್ತೇವೆ. ಕರುಣಿಸಿರಿ ರಾಜ, ದಯೆ ತೋರಿರಿ ರಾಜ. ನಾವು ನಿಮ್ಮ ವಾಕ್ಯಕ್ಕೆ ಮಣಿದು ನಿಮ್ಮ ವಾಕ್ಯದಂತೆ ನಾವು ಜೀವಿಸುವಂತೆ ಮಾಡಿರಿ ರಾಜ. ನಮ್ಮಲ್ಲಿರುವಂತಹ ಅಜ್ಞಾನದ ಚಿಂತನೆಗಳನ್ನು ತೆಗೆದು ಹಾಕಿ ಸುಜ್ಞಾನದ ಚಿಂತನೆಗಳನ್ನು ಕರುಣಿಸಿರಿ ರಾಜ. ನಮ್ಮ ಸಂತತಿಗಳನ್ನು ಆಶೀರ್ವದಿಸಿರಿ ರಾಜ. ನಿಮ್ಮ ಸ್ವರ್ಗ ಸಾಮ್ರಾಜ್ಯದಲ್ಲಿ ಸಿಂಹಾಸನದಲ್ಲಿ ಕುಳಿತುಕೊಳ್ಳುವ ಭಾಗ್ಯವನ್ನು ನಮಗೆ ಕೊಡಿರಿ ರಾಜ. ಹೌದು ಯೇಸುವೆ, ಓ ನನ್ನ ದೇವರೇ, ನಮ್ಮ ಪ್ರಾರ್ಥನೆಗಳು ಶಬ್ದವಾಗದೆ ಶಕ್ತಿಯಾಗುವಂತೆ ಮಾಡಿರಿ, ನಿಮಗೆ ನೈವೇದ್ಯವಾಗುವಂತೆ ಮಾಡಿರಿ, ಧೂಪಾರ್ಚನೆ ದೀಪಾರ್ಚನೆ ಆಗುವಂತೆ ಮಾಡಿರಿ, ಪುಷ್ಪಾರ್ಚನೆ ಸುಗಂಧ ದ್ರವ್ಯ ಅರ್ಚನೆ ಆಗುವಂತೆ ಮಾಡಿರಿ. ಯೇಸುವೇ ಕರುಣಿಸಿರಿ ಸ್ವಾಮಿ. ಓ ಸರ್ವೇಶ್ವರ ಸ್ವಾಮಿಯೇ, ಪವಿತ್ರಾತ್ಮರೇ ಅಭಿಷೇಕಿಸಿರಿ. ಈ ಲೋಕದ ಸರ್ವ ಜನತೆಯ ಮೇಲೆ ಕರುಣಿಸಿರಿ. ಈ ಚಿಂತನೆಯಲ್ಲಿ ಒಂದಾಗುತ್ತಿರುವಂತಹ, ಧ್ಯಾನಿಸುತ್ತಿರುವಂತಹ ಎಲ್ಲ ಮಕ್ಕಳ ಭವಿಷ್ಯವನ್ನು ರೂಪಿಸಿರಿ. ಇವರ ಮಕ್ಕಳನ್ನು, ಮೊಮ್ಮಕ್ಕಳನ್ನು, ಮರಿ ಮಕ್ಕಳನ್ನು ಆಶೀರ್ವದಿಸಿರಿ. ಇವರ ಎಲ್ಲ ಜನ್ಮ ಕೊಟ್ಟ ತಂದೆ ತಾಯಂದಿರನ್ನು, ಒಡ ಹುಟ್ಟಿದವರನ್ನು ಆಶೀರ್ವದಿಸಿರಿ. ಇವರ ಮಿತ್ರರನ್ನು, ಹಿತೈಷಿಗಳನ್ನು, ನೆರೆಹೊರೆಯವರನ್ನು, ವಿಚಾರಣೆಯನ್ನು, ವಿಚಾರಣೆಯ ಗುರುಗಳನ್ನು, ಕನ್ಯಾಸ್ತ್ರೀಯರನ್ನು, ಇವು ಇವರು ವಾಸ ಮಾಡುವ ಪ್ರದೇಶದ ಜನರನ್ನು ಆಶೀರ್ವದಿಸಿರಿ. ಇವರು ಭುಜಿಸುವ ಅನ್ನಪಾನಗಳು ಆಶೀರ್ವಾದ ಹೊಂದಲಿ, ಆರೋಗ್ಯ ಹೊಂದಲಿ, ಸಮಾಧಾನವಾಗಲಿ, ಶಾಂತಿಯಿಂದ ಸಮೃದ್ಧಿಯಾಗಲಿ, ಪರರಿಗೆ ಒಳಿತನ್ನು ಮಾಡುವ ಮಕ್ಕಳಾಗಿ ಮಾರ್ಪಡಿಸಿರಿ. ಇವರಲ್ಲಿ ದಯೆ ಸದ್ಗುಣಗಳು ಬೆಳಗಲಿ. ಹೌದು ಸ್ವಾಮಿ, ನಿಮ್ಮ ಪ್ರೀತಿಯ ಮಕ್ಕಳಲ್ಲವೇ ಸ್ವಾಮಿ. ಹಗಲು ರಾತ್ರಿ ನಿಮ್ಮನ್ನು ಧ್ಯಾನಿಸಿ ನಿನ್ನ ವಾಕ್ಯದಂತೆ ನಡೆಯುವ ಮಕ್ಕಳು ತುರಾಯಿ ಮರದಂತೆ ಬೆಳೆಯುವ ಮಕ್ಕಳಲ್ಲವೇ ಸ್ವಾಮಿ. ಶಾರೋನಿನ ರೋಜಾ ಪುಷ್ಪದಂತೆ ಅರಳುವ ಮಕ್ಕಳಲ್ಲವೇ ಸ್ವಾಮಿ. ಅವುಗಳು ಬಾಡುವುದಿಲ್ಲ, ಒಣಗುವುದಿಲ್ಲ ಸ್ವಾಮಿ. ಕರುಣಿಸಿರಿ ಸ್ವಾಮಿ. ಎಲ್ಲ ಮಕ್ಕಳನ್ನ ತಲೆಯಿಂದ ಪಾದದವರೆಗೂ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಒಪ್ಪಿಸಿಕೊಡುತ್ತಾ ಇಂದು ಈ ದಿನದಲ್ಲಿ ಇವರು ಮಾಡುವ ಎಲ್ಲ ಕಾರ್ಯಗಳನ್ನು, ಪ್ರಯಾಣಗಳನ್ನು ಆಶೀರ್ವದಿಸಿ ಎಂದು ಪ್ರಾರ್ಥಿಸುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್.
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 ಆಮೇನ್.